ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಮತದಾನದ ದಿನಾಂಕ ಹತ್ತಿರ ಬರುತ್ತಿದ್ದಂತೆಯೇ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣಾ ರಂಗು ಏರುತ್ತಿದೆ. ಬಿಜೆಪಿ ಪಕ್ಷದ ಕುಟುಂಬ ರಾಜಕಾರಣದ ವಿರುದ್ಧ ಧ್ವನಿ ಎತ್ತುವ ಮೂಲಕ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿರುವ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪ ಲೋಕಸಭಾ ಕ್ಷೇತ್ರದಲ್ಲಿ ಭರ್ಜರಿ ಪ್ರಚಾರ ಕೈಗೊಂಡಿದ್ದಾರೆ. ಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಭೇಟಿ ನೀಡಿ ಕಾರ್ಯಕರ್ತರ ಜೊತೆಗೆ ಚರ್ಚೆ ನಡೆಸುತ್ತಿದ್ದಾರೆ. ಅದೇ ರೀತಿ ನಾಳೆ ಸಾಗರದ ಭದ್ರಕಾಳಿ ಸಭಾಂಗಣದಲ್ಲಿ ರಾಷ್ಟ್ರಭಕ್ತ ಬಳಗದ ಕಾರ್ಯಕರ್ತರ ಸಭೆ ನಡೆಸಿ ಈಶ್ವರಪ್ಪ ಮಾತನಾಡಲಿದ್ದಾರೆ. ಶುಕ್ರವಾರ ಸಾಗರದ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ರಾಷ್ಟ್ರಭಕ್ತ ಬಳಗದ ಅಧ್ಯಕ್ಷ ಪ್ರಕಾಶ್ ಕುಂಟೆ ಮಾತನಾಡಿ, ಪ್ರಸ್ತುತ ಬಿಜೆಪಿಯ ಕುಟುಂಬ ರಾಜಕಾರಣ ಜಾತಿಗೆ ಮಣೆ ಹಾಕುತ್ತಿರುವುದರ ವಿರುದ್ಧ ಈಶ್ವರಪ್ಪ ಕಣಕ್ಕೆ ಇಳಿದಿದ್ದು, ಲೋಕಸಭಾ ಕ್ಷೇತ್ರದ ಮತದಾರರಿಂದ ಉತ್ತಮ ಪ್ರತಿಕ್ರಿಯೆ ಬರುತ್ತಿದೆ. ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಜಿಲ್ಲಾ, ತಾಲೂಕು ಹಾಗೂ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ರಾಷ್ಟ್ರಭಕ್ತ ಬಳಗದ ಸದಸ್ಯರು ಈಶ್ವರಪ್ಪ ಅವರ ಗೆಲುವಿಗಾಗಿ ಪ್ರಚಾರ ಪ್ರಾರಂಭ ಮಾಡಿದ್ದಾರೆ ಎಂದು ಅವರು ಹೇಳಿದರು.
ರಾಷ್ಟ್ರಭಕ್ತ ಬಳಗದಿಂದ ನಮ್ಮ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಶ್ರೀ ಕೆ ಎಸ್ ಈಶ್ವರಪ್ಪನವರು ಸ್ಪರ್ಧಿಸ್ತಾ ಇದ್ದಾರೆ. ಸ್ಪರ್ಧೆಗೆ ಕಾರಣ ತಮಗೆಲ್ಲರಿಗೂ ಗೊತ್ತಿರುವಂತೆ, ಯಾವ ಪಕ್ಷದಲ್ಲಿ ಕುಟುಂಬ ರಾಜಕಾರಣ ಇರಲಿಲ್ವೋ, ಯಾವ ಪಕ್ಷದಲ್ಲಿ ಜಾತಿ ತುಷ್ಟೀಕರಣ ಇರಲಿಲ್ವೋ, ಆ ಪಕ್ಷದಿಂದ ಇವತ್ತು ಅವರಿಗೆ ಅನ್ಯಾಯವಾಗಿದೆ. ಅವರು ಈ ಕುಟುಂಬ ರಾಜಕಾರಣ ವಿರೋಧವನ್ನು ಮಾಡಿ ಇವತ್ತು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಶಿವಮೊಗ್ಗ ಲೋಕ ಲೋಕಸಭಾ ಕ್ಷೇತ್ರದಿಂದ. ಖಂಡಿತವಾಗಿಯೂ ಅವರು ಗೆದ್ದು ಬರುವಂಥ ವಿಶ್ವಾಸ ನಮಗೆಲ್ಲರಿಗೂ ಇದೆ. ನಾವು ಪ್ರತಿ ಜಿಲ್ಲಾ ಪಂಚಾಯತು, ಆಮೇಲೆ ನಗರಗಳಲ್ಲಿ, ವಾರ್ಡ್ಗಳಲ್ಲಿ, ಎಲ್ಲ ಬೂತ್ಗಳಲ್ಲೂ ಕೂಡ ನಮ್ಮ ಸದಸ್ಯರನ್ನು ನಾವು ಹೊಂದಿದ್ದೀವಿ. ನಮ್ಮ ವ್ಯಾಪ್ತಿ ಬಹಳಷ್ಟು ದೊಡ್ಡದಿದೆ. ಈ ಕುಟುಂಬ ರಾಜಕಾರಣ ನಮ್ಮ ಪಕ್ಷದಲ್ಲಿ ಯಾವಾಗಲೂ ಕೂಡ ಬಿ ಜೆ ಪಿ ಪಕ್ಷದಲ್ಲಿ ನಾವು ಅಂದರೆ ಬಿ ಜೆ ಪಿ ಪಕ್ಷದಲ್ಲಿ ನಾವು ಇದ್ದಿದ್ದು ನಿಮಗೆಲ್ಲ ತಮಗೆಲ್ಲರಿಗೂ ಗೊತ್ತಿರುವಂಥದ್ದು ವಿಷಯ. ಕುಟುಂಬ ರಾಜಕಾರಣ ಅನ್ನೋದು ಯಾವತ್ತೂ ನಮ್ಮಲ್ಲಿ ಇರಲಿಲ್ಲ. ನಾವು ಈ ಹಿಂದೆ ಎಲ್ಲ ಈಗ ಜನಸಂಘದ ಕಾಲದಿಂದಲೂ ಕೂಡ ನಾವು ಕಾಂಗ್ರೆಸ್ ಪಕ್ಷವನ್ನ ದೂಷಿಸ್ತಾ ಬರ್ತಾ ಇದ್ವಿ. ತಮ್ಮಲ್ಲಿ ಒಂದು ಕುಟುಂಬದ ಹಿಡಿತದಲ್ಲಿ ಪಕ್ಷವನ್ನ ಇದೆ, ಕುಟುಂಬದ ಹಿಡಿತದಲ್ಲಿ ಆ ಪಕ್ಷವನ್ನ ಆ ಪಕ್ಷವನ್ನ ಇಡೀ ರಾಷ್ಟ್ರವನ್ನ ಹಿಡಿತದಲ್ಲಿ ಸಿಕ್ಕಾಕೊಂಡಿದೆ. ಇದನ್ನು ವಿರೋಧ ಮಾಡಿಕೊಂಡೇ ನಮ್ಮ ದೀನ್ ದಯಾಳ್ ಅವರು ಎಲ್ಲ ನಾಯಕರು ಕೂಡ ಇದನ್ನು ವಿರೋಧ ಮಾಡ್ತಾ ಬಂದವರು. ಅವರ ನೇತೃತ್ವದಲ್ಲಿ ನಾವು ಜನಸಂಘ ಆಗಲಿ, ಜನತಾ ಪಕ್ಷ ಆಗಲಿ, ಆಮೇಲೆ ಭಾರತೀಯ ಜನತಾ ಪಕ್ಷವಾಗಲಿ, ಇವೆಲ್ಲವೂ ಕೂಡ ನಾವು ಆ ಸಿದ್ಧಾಂತಕ್ಕೆ ಒಳಗೊಂಡು ನಾವು ಬಂದವರು. ನಮ್ಮಲ್ಲಿ ಭಾಜಪ ಅಂದರೆ ಅದು ಹಿಂದುತ್ವಕ್ಕಾಗಿ ಅಂತ ಇತ್ತು. ಹಿಂದುತ್ವವೇ ನಮ್ಮ ಮೂಲ ಉಸಿರಾಗಿತ್ತು. ಆ ಹಿಂದುತ್ವನೇ ಇವತ್ತು ಕೊಂದು ಹಾಕ್ಬಿಟ್ಟಿದ್ದಾರೆ ಬಿ ಜೆ ಪಿಯವರು.
ಇಲ್ಲಿ ಬಿಜೆಪಿ ಹಿಂದುತ್ವ ಅನ್ನೋದು ಬರೀ ಅವರ ನಾಲ್ಗೆಯಲ್ಲಿ ಮಾತ್ರ ಇದೆ, ಅವ್ರ ಹೃದಯಕ್ಕೆ ಇಳಿದೇ ಇಲ್ಲ. ಈಗ ನಮ್ಮ ನಾವು ಹಿಂದೆ ನಿಮ್ಮ ಪತ್ರಿಕಾಗೋಷ್ಠಿ ಮಾಡಿದಾಗ ನಮ್ಮ ನಮ್ಮ ವೇದಿಕೆ ಅಂತ ನಾವು ಮೋದಿಗಾಗಿ ಕೆಲಸ ಮಾಡಬೇಕು ಅಂತ ನಾವು ಹೊರಟಿದ್ವಿ, ತಮಗೆಲ್ಲರಿಗೂ ಗೊತ್ತಿರೋ ವಿಷಯ. ಈಗ ಅದನ್ನು ಸಂಪೂರ್ಣವಾಗಿ ನಾವು ರಾಷ್ಟ್ರಭಕ್ತ ಬಳಗಕ್ಕೆ ವಿಲೀನ ಮಾಡಿಕೊಂಡಿದ್ವಿ. ಕಾರಣ ಏನಂದ್ರೆ ನಮ್ಮ ಉದ್ದೇಶ ಹಾಗೂ ಈಶ್ವರಪ್ಪನವರ ಉದ್ದೇಶ ಎರಡೂ ಒಂದೇ. ಏನು ನಾವು ಹಿಂದುತ್ವಕ್ಕಾಗಿ ಕೆಲಸ ಮಾಡಬೇಕಾಗಿತ್ತು ಆ ಕೆಲಸವನ್ನ ಈಶ್ವರಪ್ಪನವರ ನಾಯಕತ್ವದಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಪಕ್ಷದಲ್ಲಿ ಶುದ್ಧೀಕರಣ ಆಗದೇ ಇದ್ರೆ ಈ ಪಕ್ಷವು ಸತ್ತೋಗತ್ತೆ. ಆಮೇಲೆ ಹಿಂದುತ್ವದ ಪಕ್ಷ ಅನ್ನಲಿಕ್ಕೆ ನಮಗೆ ಯಾವುದೂ ಕೂಡ ಇರಲ್ಲ ಈ ರಾಜ್ಯದಲ್ಲಿ. ಇಡೀ ದೇಶದಲ್ಲಿ ಒಂದು ಕೆಟ್ಟ ಪ ಇಡೀ ದೇಶದಲ್ಲಿ ಒಂದು ಬಿಜೆಪಿಯ ಆಡಳಿತ ಕೆಟ್ಟದಾಗಿದ್ರೆ ಅದು ಕರ್ನಾಟಕದಲ್ಲಿ ಮಾತ್ರ ಅಂತ ಹೇಳಲಿಕ್ಕೆ ನಾ ಬಯಸ್ತೀನಿ. ಇದು ಶುದ್ಧೀಕರಣ ಆಗಬೇಕು. ಇದು ಶುದ್ಧೀಕರಣ ಆಗದೆ ಬೇರೆ ವ್ಯವಸ್ಥೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲವೂ ತನ್ನ ಕುಟುಂಬ ರಾಜಕಾರಣ, ಅಪ್ಪ ಮಗ ಮಗ, ಇನ್ನು ಯತ್ನಾಳವ್ರು ಹೇಳ್ದಂಗೆ ಅವ್ರ ಮನೆ ನಾಯಿಗೂ ಬೇಕು ನರಿಗೂ ಬೇಕು, ಹಾಗೆ ಹಂಗಾಗೋಗ್ಬಿಟ್ಟಿದೆ ಈ ಪ ಈ ಪಕ್ಷ. ಈ ಶುದ್ಧೀಕರಣಕ್ಕಾಗಿ ನಾವೆಲ್ಲರೂ ಒಕ್ಕೂರ್ಲಾಗಿ ಎಲ್ಲರೂ ಒಟ್ಟಿಗೆ ಹೊರಟಿದ್ದೀವಿ. ಈ ಶುದ್ಧೀಕರಣ ಮಾಡೇ ಮಾಡ್ತೀವಿ ಅನ್ನೋದು ನಮ್ಮ ನಿಲುವು. ಜೊತೆಗೆ ಇದಕ್ಕೆ ಈಗ ಈಶ್ವರಪ್ಪನ ಸ್ಪರ್ಧೆ ಮಾಡ್ ಮಾಡ್ತಾ ಇರುವಂಥದ್ದು ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕು ಅನ್ನೋ ಕಾರಣಕ್ಕಾಗಿ. ಹಾಗಾಗಿ ನಾವು ಸ್ಪಷ್ಟವಾಗಿ, ನಮ್ಮ ನಿಲುವು ಸ್ಪಷ್ಟವಿದೆ, ನಮ್ಮ ಅಂತರಾಳದಲ್ಲೂ ಕೂಡ ಸ್ಪಷ್ಟವಾಗಿದ್ದೀವಿ. ನಮ್ಮ ನಾಯಕರು ಗೆದ್ದು ಬಂದೇ ಬರ್ತಾರೆ, ನಾವು ಅವರನ್ನು ಮತ್ತೆ ಎಂ ಪಿ ಮಾಡಿ ನರೇಂದ್ರ ಮೋದಿಯನ್ನು ನಿಲ್ಲಿಸ್ತೀವಿ ಅನ್ನೋದು ನಮ್ಮ ಭರವಸೆ.
ಸುಮಾರು ಆರರಿಂದ ಎಂಟು ಸಾವಿರ ಸಾವಿರ ಜನ ಸೇರುವ ನಿರೀಕ್ಷೆ ಇದೆ.
ಭದ್ರಕಾಳಿ.
ಭದ್ರಕಾಳಿ ದೇವಸ್ಥಾನದಲ್ಲಿ ಕಾರ್ಯಕರ್ತರ ಸಭೆ
ಭದ್ರಕಾಳಿ ಬಾಬಾ
ಹತ್ತುವರೆ ಹತ್ತುವರೆ.
ಬೆಳಗ್ಗೆ ಹತ್ತುವರೆಗೆ ಸುಮಾರು ಆರರಿಂದ ಎಂಟು ಸಾವಿರ ಜನ ಈಗಾಗಲೇ ನಾವು ಸಂಪರ್ಕ ಮಾಡಿದ್ದೀವಿ.
ಮಾತಾಡಿ.
ಎಂಟು ಸಾವಿರಕ್ಕಿಂತ ಜಾಸ್ತಿನೇ ಸೇರ್ಬೋದು. ಆಮೇಲೆ ಸೇರೋದಕ್ಕಿಂತ ನಮಗೆ ಹಿಂದಿನಿಂದ ಬೆಂಬಲ ಸಾವಿರಾರು ಜನ, ಲಕ್ಷಾಂತರ ಜನ ನಮ್ಮ ಬೆಂಬಲ ಕೊಟ್ಟಿದ್ದಾರೆ.